ಅಂಚುಕಲ್ ರಾಯಸ್ವಾಮಿ ಒಂದು ದ್ಯಾವರ, ನಮ್ಮ ಹಾಲು ಮತಸ್ಥರ ಒಂದು ದ್ಯಾವರ ಇವತ್ತೇನು ಇಟ್ಕೊಂಡಿದ್ದಾರೆ. ಇಲ್ಲಿ ಒಳ್ಳೆ ಒಂದು ಹಬ್ಬದ ವಾತಾವರಣ, ಸಂಭ್ರಮ ಸಡಗರದಿಂದ ಬಹಳ ಭಕ್ತಿಪೂರ್ವಕವಾಗಿ ವಿವಿಧ ಕಡೆಯಿಂದ ಜನಗಳು ಬಂದು ಇವತ್ತು ದ್ಯಾವರಲ್ಲಿ ಪಾಲ್ಗೊಂಡು ಇಲ್ಲಿ ಬಂದ ಬಂದಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ, ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಏನು, ನಮ್ಮ ಹಾಲು ಮತಸ್ಥರು ಒಂದು ಒಗ್ಗಟ್ಟಾಗಿ ಒಂದೇ ಮನಸ್ಥಿತಿಯಿಂದ ಒಂದು ಈ ದೇವರನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆ ಭಗವಂತ ಇವ್ರಿಗೆ ಅಷ್ಟೈಶ್ವರ್ಯ, ಆರೋಗ್ಯ ಎಲ್ಲವನ್ನು ಕೂಡ ಕೊಟ್ಟು ಚೆನ್ನಾಗಿಟ್ಟಿರ್ಲಿ ಅಂತ ಕೂಡ ದೇವರಲ್ಲಿ ಪ್ರಾರ್ಥಿಸ್ತಾ, ನಿಜವಾಗ್ಲೂ ಕೂಡ ಇಲ್ಲಿ ನೋಡಿದ್ರೆ ಅವರಲ್ಲಿ ಇರ್ತಕ್ಕಂಥ ಒಂದು ಒಗ್ಗಟ್ಟು, ಅವರಲ್ಲಿ ಇರ್ತಕ್ಕಂಥ ಒಂದು ಏನು ಸಂಪ್ರದಾಯ, ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಒಂದು ನಾಗರಿಕ ಸಮಾಜದ ನಾವು ಪ್ರತಿಯೊಬ್ಬರು ಕೂಡ ಇದನ್ನು ಒಪ್ಪಲೇಬೇಕಾಗ್ತದೆ. ಯಾಕಂದ್ರೆ ಒಂದು ದೈವ ಕೃಪೆ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೆ. ಆ ಒಂದು ದೈವ ಕೃಪೆ ಅನ್ನೋದು ನಮ್ಮ ಮೇಲಿದ್ರೆ ಯಾರು ಏನು ಕೂಡ ನಮ್ಮನ್ನು ಮಾಡಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಮತ್ತು ವಿವಿಧ ತಾಲೂಕುಗಳಿಂದ ಒಂದು ಏನು ನಮ್ಮ ಹಾಲು ಮತಸ್ಥರು ಬಂದು ಒಂದು ಒಗ್ಗಟ್ಟಾಗಿ ಒಂದು ದೇವರನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ಬಹಳ ಸಂತೋಷದ ವಿಚಾರ. ಇದು ನಮ್ಮನ್ನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಶಂಕರಣ್ಣ ಅವರು ಅವರು ನಮ್ಮ ಖುದ್ದಾಗಿ ನಮ್ಮ ಕಚೇರಿಗೆ ಬಂದು ಒಂದು ಏನೋ ಒಂದು ಆಹ್ವಾನವನ್ನು ಕೊಟ್ಟರು. ನಿಜವಾಗ್ಲೂ ಕೂಡ ಅವರು ಒಂದು ಸಮಾಜದ ಬಗ್ಗೆ ಒಂದು ಕಳಕಳಿ ಉಳ್ಳಂತವರು, ಸಮಾಜದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಕ್ಕಂಥವರಲ್ಲಿ ಅವರು ಕೂಡ ಒಬ್ರು. ಸೊ ಅವರು ಒಂದು ಏನೋ ಅವರೊಂದು ಆಹ್ವಾನವನ್ನು ಕೊಟ್ಟಿದ್ದಾರೋ, ನಮಗೂ ಕೂಡ ಒಂದು ಒಂದು ದೈವ ಕಾರ್ಯದಲ್ಲಿ ಪಾಲ್ಗೊಳ್ಳೋಣ ಅಂತಕ್ಕಂಥ ಒಂದು ಉದ್ದೇಶದಿಂದ ಒಂದು ಆ ದೇವರ ಒಂದು ಕೃಪೆಗೆ ಪಾತ್ರ ಆಗೋಣ ಅಂತ ಹೇಳಿ ಇಲ್ಲಿ ನಮ್ಮ ಎಲ್ಲಾ ಸಮೂಹದ ನಮ್ಮ ಎಲ್ಲಾ ನಮ್ಮ ಈಗಷ್ಟೇ ಬಂದಂತ ನಮ್ಮ ಶ್ಯಾಮೇಗೌಡರು, ನಮ್ಮ ನಾಗರಾಜಣ್ಣವರು, ನಮ್ಮ ಜಯರಾಮ್ ರೆಡ್ಡಿ ಅಣ್ಣವರು, ನಮ್ಮ ಅಶೋಕ್ ಅವರು, ನನ್ನ ಮಿತ್ರರಾಗಿರ್ತಕ್ಕಂಥ ಪ್ರಭಾಕರ್ ಅವರು, ನಮ್ಮ ರಘು ಅವರು ಎಲ್ಲರೂ ಕೂಡ, ನಮ್ಮ ರಾಜೇಂದ್ರ ಪ್ರಸಾದ್ ಅವರು ಎಲ್ಲರೂ ಕೂಡ ಬಂದಿದ್ದಾರೆ. ನಾನು ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿ ಏನು ಬಂದಿರ್ತಕ್ಕಂಥ ಎಲ್ಲಾ ನಮ್ಮ ಹಾಲು ಮತಸ್ಥರಿಗೆ, ಬಂದಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಒಂದು ಹಾಲು ಮತಸ್ಥರ ಒಂದು ದೇವರ ಸುಮಾರು ನಾನು ನೆನ್ನೆ ಹೇಳಿದೆ ನಮ್ಮ ಶಂಕರನ ಕರೆದಾಗ, ಅಪ್ಪ ನಿಮ್ಮ ದೇವರು ಬರಬೇಕು ಅಂತ ಆಸೆ ಇದೆ, ಆದರೆ ಬರೋಕೆ ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಮೊನ್ನೆ ಲಾಸ್ಟ್ ಟೈಮ್ ನಾನು ಈ ರಾಮಚಂದ್ರಗೆ ಹೋಗ್ಬಿಟ್ಟು ಕಾರ್ ಹೋಗ್ಬೇಕಾದ್ರೆ ಎರಡು ಗಂಟೆ ಟೈಮ್ ಆಯಿತು. ಲಾಸ್ಟ್ ಸೆಂಟ್ರಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಆಮೇಲೆ ಹೋಗ್ಬೇಕಾಯ್ತು, ಅಷ್ಟೊಂದು ಜನ ಸೇರ್ತಾರೆ. ಇಲ್ಲ ಅಣ್ಣ, ನಾನು ಸ್ವಲ್ಪ ಸಪ್ರೇಟ್ ಮಾಡಿಸಿದ್ದೀನಿ, ಬನ್ನಿ ಸ್ವಲ್ಪ ಆರಾಮಾಗಿ ಬರ್ಬೋದು ಅಂತ ಹೇಳಿದ್ರು. ಅದಕ್ಕೆ ಎಲ್ಲ ರೀತಿಯಲ್ಲಿ ಏನು ಇವತ್ತಿನ ದಿನ ನಮ್ಮನ್ನು ಕರೆಸಿ ಆಹ್ವಾನ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಇಂಥ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚಿಗೆ ಮಾಡಿ ಎಲ್ರಿಗೂ ಸಹ ಮಾ ಇವರು ಒಂದು ಮಾದರಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಈ ಹಾಲು ಮತಸ್ಥರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ತಿಳಿಸಿ ಬಯಸ್ತೀನಿ.
ಏನು ನಮ್ಮ ಸ್ನೇಹಿತರಾದಂತಹ ಪೆತ್ತಾನ್ಲಲ್ಲಿ ಶಂಕರಣ್ಣವರು ಮತ್ತು ಆಲಮತಾಸ್ತ್ರದ ಏನು ದ್ಯಾವರಗಳನ್ನು ನಡೆಸ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಅವರು ನಮ್ಮ ಶಾಮಣ್ಣ ಹೇಳ್ದಂಗೆ ಎಲ್ಲೇ ದ್ಯಾವರಗಳು ನಡೀಲಿ, ವಿಪರೀತ ಟ್ರಾಫಿಕ್ಕು, ವಿಪರೀತ ಜನ ಸೇರುವ ದ್ಯಾವರಗಳಿದು. ಲಾಸ್ಟ್ ಟೈಮ್ ಕೂಡ ನಾವು ಆಂಧ್ರದಲ್ಲಿ ರಾಮಸಮುದ್ರ ಹತ್ರ ಹೋಗ್ಬಿಟ್ಟು ಶ್ಯಾಮಣ್ಣ ಹೇಳ್ದಂಗೆ ನಮ್ಮದು ಅದೇ ಪರಿಸ್ಥಿತಿ ಆಯಿತು. ಆ ಆಲ್ಮಸ್ತಾಸ್ತರು ಏನು ದೈವ ಭಕ್ತಿಯಿಂದ ಏನ್ ಮಾಡ್ತಾ ಇದ್ದಾರೋ ಆ ದೈವ ಆ ದೇವರ ಆಶೀರ್ವಾದ ಅವರೆಲ್ಲರ ಮೇಲೆ ಇರ್ಲಿ ಅಂತ ಕೋರ್ತಾ, ನಮ್ಮನ್ನು ಕರೆದು ನಮಗೆ ಈ ಸನ್ಮಾನ ಮಾಡಿ ಊಟದ ಭಾಗ್ಯವನ್ನು ಕೂಡ ಪ್ರಸಾದ ರೀತಿಯಲ್ಲಿ ಕೊಟ್ಟ ಅವರಿಗೆಲ್ಲ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ, ಆಲಮತಸ್ಥರೆಲ್ಲರಿಗೂ ಕೂಡ ನನ್ನ ವಿಶೇಷ ಶುಭಾಶಯಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಮುಳಬಾಗಲಲ್ಲಿ ನಡೀತಂತ ದೇವರ ಈಶ್ವರ ಕಾರ್ಯಕ್ರಮಕ್ಕೆ ಆ ಶಂಕರ್ ಒಕ್ಕೂಟದವ್ರ ಕಡೆಯಿಂದ ನಮ್ಮನ್ನ ಆಹ್ವಾನ ಮಾಡಿದ್ರು. ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ಇದ್ಯಾ ತುಂಬಾ ವಿಜೃಂಭಣವಾಗಿ ನಡೀತಾ ಇದೆ ಅಂತ ಶುಭಾಶಯ ಹೇಳೋದಕ್ಕೆ ಕೋರಿಸ್ ಹೋಗಿದ್ದೀನಿ. ಬಟ್ ಎಲ್ಲದಕ್ಕಿನ್ನ ಒಂಥರ ತುಂಬಾ ಜನ ಸೇರಿದ್ದಾರೆ. ಎಲ್ಲದಕ್ಕಿನ್ನ ತುಂಬಾ ಚೆನ್ನಾಗಿ ಇದು ನೀವು ಹೇಳ್ದಂಗೆ ಲಕ್ಷಾಂತರ ಜನ ಸೇರಿದ್ದಾರೆ. ಇಲ್ಲಿ ನೋಡ್ತಾ ಇದ್ರೆ ಟ್ರಾಫಿಕ್ ಜಾಮ್ ಒಂದ್ ಅರ್ಧ ಗಂಟೆ ಆಯ್ತು ನನಗ್ ಬರೋದಕ್ಕೆ ಆ ರೋಡಿಂದ ಈ ರೋಡ್ಗೆ. ಅಂದ್ರೆ ಎಷ್ಟು ಜನ ಸೇರಿದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ. ತುಂಬಾ ಜನ ಸೇರಿದ್ದಾರೆ.
ಈ ದಿನ ಅಂಚಕಲ್ಲರಾಯ ಸ್ವಾಮಿ ಜಾತ್ರಾ ಮಹೋತ್ಸವ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಅನೇಕ ಹಾಲು ಮತಸ್ಥರು, ಕುಲಬಾಂಧವರೆಲ್ಲ ಸೇರಿ ಅತಿ ವಿಜೃಂಭಣೆಯಿಂದ ಈ ಒಂದು ಜಾತ್ರೆಯನ್ನ ಮಾಡ್ತಾ ಇದ್ದಾರೆ. ಆ ಜಾತ್ರೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ, ಏನು ಇವತ್ತು ಈ ದೇವರ ಆಶೀರ್ವಾದದಿಂದ ಮಳೆ ಬೆಳೆ ಮತ್ತು ಕಷ್ಟ ಕಾರ್ಪಣ್ಯಗಳೆಲ್ಲ ಹೋಗಿ ಎಲ್ರಿಗೂ ಸಮಸ್ತ ಕುಲಬಾಂಧವರಿಗೆಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ. ಮತ್ತು ಅತಿ ವಿಜೃಂಭಣೆಯಿಂದ ಅಂತ ನಡೆದಂತ ಈ ಜಾತ್ರೆ ನಿಜಕ್ಕೂ ಕೂಡ ಬಹಳ ಸಂತೋಷವಾಗಿ ನಡೀತಿದೆ ಅಂದ್ರೆ ತಪ್ಪಾಗ್ಲಾರ್ದು. ಆ ಒಂದು ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೇನೆ. ಗ್ರಾಮೀಣ ಸೊಗಡು, ಈ ಗ್ರಾಮೀಣ ಸೊಗಡು ಎಲ್ಲರೂ ಸೇರಿ, ಎಲ್ಲ ಒಂದು ಕಡೆ ಸೇರಿ ಕುಲಬಾಂಧವರೆಲ್ಲಾನು ಒಂದು ದೊಡ್ಡ ಹಬ್ಬದ ರೀತಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಕೂಡ ಆನಂದಿಸಬೇಕಾದಂತ ಒಂದು ವಿಚಾರ.